ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ವರಮಹಾಲಕ್ಷ್ಮಿಯ ವ್ರತದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ವಿ. ಯಾಕೆ ಈ ಸಲ ಮೂರನೇ ವಾರ ಬಂದಿದೆ, ಈ ಒಂದು ಶ್ರಾವಣ ಮಾಸದಲ್ಲಿ ಎಷ್ಟು ಶುಕ್ರವಾರಗಳು ಬಂದಿದ್ದಾವೆ, ಇದನ್ನೆಲ್ಲ ತಿಳ್ಕೊಳ್ಳೋಣಂತೆ. ಹಾಗೆ ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂತಹ ವರಮಹಾಲಕ್ಷ್ಮಿಯ ಪೂಜೆಯ ಮುಹೂರ್ತವನ್ನು ನಿಮಗೆ ಕೆಲವೊಂದು ತಿಳಿಸ್ಕೊಡ್ತೀನಂತೆ. ಹಾಗೆ ಯಾವ ಬಣ್ಣದ ಸೀರೆಯನ್ನು ತಗೋಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವರ್ಷ ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಆಚರಣೆಯನ್ನು ಮಾಡಲಾಗುತ್ತೆ. ನಿಮಗೆಲ್ಲ ಅನುಮಾನ ಇರಬಹುದು, ಪ್ರತಿ ವರ್ಷ ನಾವು ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಆಚರಣೆಯನ್ನು ಮಾಡ್ತಾಯಿದ್ವಿ. ಏನಪ್ಪ ಈ ಸಲ ಮೂರನೇ ವಾರ ಮಾಡ್ತಾ ಇದ್ದೀವಲ್ಲ, ಯಾಕೆ ಹೀಗೆ ಅಂತ ನಿಮಗೆಲ್ಲ ತುಂಬ ಗೊಂದಲ ಇರ್ಬೋದು. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ಸಂಪತ್ತು ಶುಕ್ರವಾರ ಪೂಜೆಯನ್ನು ಯಾವತ್ತು ಶುರು ಮಾಡಬೇಕು, ಶ್ರಾವಣ ಮಾಸ ಯಾವತ್ತು ಶುರುವಾಗ್ತಾ ಇದೆ ಅಂತ ಕೇಳಿದ್ರಿ. ಎಲ್ಲನೂ ಹೇಳ್ತೀನಂತೆ. ಇಪ್ಪತ್ತೈದನೇ ತಾರೀಕು ಶುಕ್ರವಾರ ದಿನದಿಂದನೇ ಶ್ರಾವಣ ಮಾಸ ಶುರುವಾಗ್ತಾ ಇದೆ. ಹಾಗಾಗಿ ಸ್ವಲ್ಪ ಜನಕ್ಕೆ ಕೆಲವೊಂದು ಗೊಂದಲಗಳಿದ್ದಾವೆ, ತಿಳಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ಈ ಬಾರಿ ಮೂರನೇ ಶುಕ್ರವಾರ ಅಂದರೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಶ್ರಾವಣ ಮಾಸದಲ್ಲಿ ಐದು ಶುಕ್ರವಾರಗಳು ಬಂದಿದೆ ಈ ಬಾರಿ. ಇಪ್ಪತ್ತೈದನೇ ತಾರೀಕು ಅಂದರೆ ಈ ತಿಂಗಳು ಜುಲೈ ಇಪ್ಪತ್ತೈದನೇ ತಾರೀಕು ಮೊದಲನೇ ಶುಕ್ರವಾರ, ಮತ್ತು ಒಂದನೇ ತಾರೀಕು ಆಗಸ್ಟ್ ಒಂದನೇ ತಾರೀಕು ಎರಡನೇ ಶುಕ್ರವಾರ, ಮತ್ತು ಆಗಸ್ಟ್ ಎಂಟನೇ ತಾರೀಕು ಮೂರನೇ ಶುಕ್ರವಾರ, ಹಾಗೆ ಆಗಸ್ಟ್ ಹದಿನೈದನೇ ತಾರೀಕು ನಾಲ್ಕನೇ ಶುಕ್ರವಾರ, ಮತ್ತು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಐದನೇ ಶುಕ್ರವಾರ. ಹೀಗೆ ಐದು ಶ್ರಾವಣ ಶುಕ್ರವಾರಗಳು ಈ ವರ್ಷ ಬಂದಿದೆ. ಈ ಬಾರಿ ಎಂಟನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದು ತುಂಬ ವಿಶೇಷ ಯೋಗದಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂತಹ ಮಾಸ ಅಂತ ಹೇಳ್ಬೋದು ಶ್ರಾವಣ ಮಾಸವನ್ನು. ಶ್ರಾವಣ ಮಾಸ ಶುರುವಾಗ್ತಾ ಇರೋದೇನೆ ಶುಕ್ರವಾರದ ದಿನದಿಂದನೇ ಶುರುವಾಗ್ತಾ ಇದೆ ಈ ಬಾರಿ, ಅದು ಇಪ್ಪತ್ತೈದನೇ ತಾರೀಕು. ಹಾಗಾಗಿ ನಾವು ಎಂಟನೇ ತಾರೀಕು ಯಾಕೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತೀವಿ ಈ ಬಾರಿ ಅಂತ ನೋಡೋಣ ಸ್ನೇಹಿತರೆ. ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ಹುಣ್ಣಿಮೆ ತಿಥಿ ಜೊತೆಗೆ ಕೂಡಿರುವಂತಹ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆಯನ್ನು ವ್ರತವನ್ನು ಮಾಡೋದು ತುಂಬ ವಿಶೇಷತೆ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಎಂಟನೇ ತಾರೀಕು ಚತುರ್ದಶಿ ಮೇಲೆ ಹುಣ್ಣಿಮೆ ಬಂದಿದೆ. ಮಧ್ಯಾಹ್ನ ಅಂದರೆ ಎಂಟನೇ ತಾರೀಕು ಒಂದು ಗಂಟೆ ಮೂವತ್ತ್ಮೂರು ನಿಮಿಷದ ನಂತರ ಚತುರ್ದಶಿ ತಿಥಿ ಮುಗ್ದೋಗುತ್ತೆ, ಹುಣ್ಣಿಮೆ ತಿಥಿ ಶುರುವಾಗುತ್ತೆ. ಹೀಗೆ ಹುಣ್ಣಿಮೆ ಕಲಿತಂತಹ ತಿಥಿಯ ದಿನ ಅಂದರೆ ಚತುರ್ದಶಿ ಆಗಿರ್ಬೋದು ಅಥವಾ ಹುಣ್ಣಿಮೆ ಆಗಿದ್ದರೆ ಇನ್ನೂ ಒಳ್ಳೆಯದೇನೆ. ಹೀಗೆ ಕೂಡಿ ಬಂದಿರೋದು ಎಂಟನೇ ತಾರೀಕು. ಹಾಗಾಗಿ ತುಂಬ ವಿಶೇಷವಾದಂತಹ ಯೋಗ ಬಂದಿದೆ, ತುಂಬ ಒಳ್ಳೆಯ ಒಂದು ಕಾಲ ಅಂತ ಹೇಳ್ಬೋದು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಲಿಕ್ಕೆ. ಚತುರ್ದಶಿ ತಿಥಿ ಬೆಳಗ್ಗೆ ಮತ್ತು ಉತ್ತರಾಷಾಢ ನಕ್ಷತ್ರದೊಂದಿಗೆ ವಿಶೇಷ ಯೋಗಗಳನ್ನು ಹೊತ್ತು ಬರ್ತಾ ಇದ್ದಾಳೆ ಮಹಾಲಕ್ಷ್ಮೀ ದೇವಿ. ಪ್ರೀತಿ ಮತ್ತು ಆಯುಷ್ಮಾನ್ ಯೋಗ ಎರಡೂ ಯೋಗಗಳು ಕೂಡಿ ಬರ್ತಾ ಇದೆ. ವಣಿಕರಣದಲ್ಲಿ ನಾವು ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಯಾರು ನೂತನವಾಗಿ ವ್ರತವನ್ನು ಹಿಡೀತಾರೋ ಅಂಥವರು ಈ ಬಾರಿ ವ್ರತವನ್ನು ಶುರು ಮಾಡಲಿಕ್ಕೆ ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು. ನೂತನವಾಗಿ ವ್ರತಗ್ರಹಣ ಮಾಡ್ಬೋದು ಸ್ನೇಹಿತರೆ. ಇನ್ನು ಇಂತಹ ವಿಶೇಷ ಯೋಗದಲ್ಲಿ ಬರ್ತಾ ಇರ್ತಕ್ಕಂತಹ ವರಮಹಾಲಕ್ಷ್ಮಿಯನ್ನು ನಾವು ಹೇಗೆ ಆಚರಣೆಯನ್ನು ಮಾಡಬೇಕು, ಯಾವ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದ್ರೆ ನಮಗೆ ಒಳಿತಾಗುತ್ತೆ, ಇದನ್ನು ತಿಳ್ಕೊಳ್ಳೋಣಂತೆ. ಮುಹೂರ್ತಗಳನ್ನು ಹೇಳ್ತಾ ಹೋಗ್ತೀನಿ, ಬರೆದಿಟ್ಕೊಂಡಿರ್ರಿ. ನಿಮಗೆ ಯಾವ ಟೈಮಲ್ಲಿ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಮೊದಲನೇದು ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ನಲವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂತಹ ಪೂಜೆ ತುಂಬ ಫಲವನ್ನು ಕೊಡುತ್ತೆ. ಕರ್ಕಲಗ್ನದಲ್ಲಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಹಾಗಾಗಿ ಐದು ಮೂವತ್ತರಿಂದ ಆರು ನಲವತ್ತು ನೀವು ಬೆಳಗ್ಗೆ ಫಸ್ಟು ಪೂಜೆಯನ್ನು ಮಾಡಿಕೊಂಡು ಆಮೇಲೆ ಅಡುಗೆ ಮಾಡಿ ನೈವೇದ್ಯ ಮಾಡಿ ಆರತಿಯನ್ನು ಮಾಡ್ಬೋದು. ಹಿಂದಿನ ದಿನ ಪೂಜೆಗಾಗಿ ಎಲ್ಲ ಅಣಿ ಮಾಡಿ ಇಟ್ಕೊಳ್ರಿ. ಅಂದರೆ ಬತ್ತಿಗಳು ನೆನೆಸಿಟ್ಕೊಳ್ಳೋದು, ಅರಶಿನ ಕುಂಕುಮ ಹಾಕಿಟ್ಕೊಳ್ಳೋದು, ಈ ಥರ ಎಕ್ಸ್ಟ್ರಾ ಎಲ್ಲ ಕೆಲಸ ಮಾಡಿಟ್ಕೊಳ್ರಿ. ರಾತ್ರಿ ಹೂಗಳನ್ನು ಕಟ್ಟಿ ಇಟ್ಕೊಳ್ಳೋದು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಮನೆ ಗೂಡಿಸ್ಕೊಂಡು ಬಾಗಿಲೆಲ್ಲ ಸಾರಿಸ್ಕೊಂಡು ನೀವು ಸಹ ತಲೆಗೆ ಎಣ್ಣೆ ಹಚ್ಕೊಂಡು ಅರಿಶಿನ ಎಣ್ಣೆ ಹಚ್ಕೊಂಡು ಅಭ್ಯಂಗವನ್ನು ಮಾಡಿಕೊಂಡು ರೆಡಿಯಾಗಿ ಫಸ್ಟು ವರಮಹಾಲಕ್ಷ್ಮಿನ ಕೂಡಿಸ್ಕೊಂಬಿಟ್ಟು ಪೂಜೆಯನ್ನು ಮಾಡ್ಕೊಂಬಿಡ್ರಿ. ಶಾಸ್ತ್ರೋಕ್ತವಾಗಿ ನಿಮಗೂ ಫ್ರೀ ಇರುತ್ತೆ. ಆಮೇಲೆ ಅಡುಗೆಯನ್ನು ಮಾಡಿಕೊಂಡು ಮತ್ತೆ ಬೇಕಾದರೆ ನಿಮಗೆ ಸೀರೆಯನ್ನು ಬದಲಾಯಿಸ್ಕೊಂಡು ರೇಷ್ಮೆ ಸೀರೆ ಆ ಥರದ್ದು ಉಟ್ಕೊಂಡು ಮತ್ತು ನೈವೇದ್ಯ ಆರತಿ ಎಲ್ಲ ಮಾಡ್ಕೋಬೋದು. ಯಾಕೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ನಾವು ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ತೀವೋ ಅದು ಬೇಗನೆ ಫಲವನ್ನು ಕೊಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಹನ್ನೊಂದು ಗಂಟೆಯಿಂದ ಒಂದೂವರೆ ತನಕನೂ ಪೂಜೆ ಮಾಡ್ಬೋದು ತುಲಾ ಲಗ್ನದಲ್ಲಿ. ಇದೂ ಚೆನ್ನಾಗಿದೆ. ನೀವು ಬೆಳಗ್ಗೆ ಎದ್ದು ಬೇಗ ಅಡುಗೆ ಎಲ್ಲ ಮಾಡ್ಕೊಂಡು ಆದಮೇಲೆ ಲಕ್ಷ್ಮೀ ದೇವಿನ ಕೂಡಿಸ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಸಮಯವನ್ನು ಹೇಳ್ತೀನಿ, ಮೂರು ನಲವತ್ತರಿಂದ ಆರು ಮೂವತ್ತರ ತನಕ ಪೂಜೆಯನ್ನು ಮಾಡ್ಕೋಬೋದು ಧನುರ್ಲಗ್ನದಲ್ಲಿ, ಇದೂ ಚೆನ್ನಾಗಿದೆ. ಆಮೇಲೆ ಸಂಜೆ ಏಳೂವರೆಯಿಂದ ಒಂಬತ್ತು ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು ಕುಂಭಲಗ್ನದಲ್ಲಿ. ಈಗ ಇನ್ನೊಂದು ನಿಮಗೆ ವಿಷಯ ತಿಳಿಸ್ತೀನಿ. ಸಂಜೆ ಮೇಲೆ ಯಾರು ಪೂಜೆಯನ್ನು ಮಾಡ್ತೀರೋ ಅಂಥವರು ಉಪವಾಸ ಇರಬೇಕಾಗತ್ತೆ. ಯಾಕಂದರೆ ಊಟ ಮಾಡಿಬಿಟ್ಟು ಕಳಸ ಕೂಡಿಸೋ ಹಾಗಿಲ್ಲ, ಕೂಡ್ಸೋದಕ್ಕೆ ಬರೋದಿಲ್ಲ. ಹಾಗಾಗಿ ನಿಮಗೆ ಮೂರುವರೆ ಮೇಲೆ ಪೂಜೆಯನ್ನು ಮಾಡೋರು ಒಂದು ಹಾಲು ಹಣ್ಣು ಏನಾದರೂ ತೊಗೊಂಡು ಇದ್ದು ನೀವು ಆಮೇಲೆ ಲಕ್ಷ್ಮೀ ದೇವಿಯನ್ನು ಕೂಡಿಸ್ಬೇಕಾಗತ್ತೆ. ಹಾಗಾಗಿ ನಿಮಗೆ ಬೆಳಗಿನ ಮುಹೂರ್ತಗಳೇ ಒಳ್ಳೆಯದು. ಇಲ್ಲ ನಾವು ಸಂಜೆ ಮಾಡ್ತೀವಿ ಇರ್ತೀವಿ ಅನ್ನೋರು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಲಕ್ಷ್ಮಿ ಬರುವಂತಹ ಸಮಯ ಅಂತ ಹೇಳ್ತೀವಿ. ಇನ್ನು ಹುಣ್ಣಿಮೆ ತಿಥಿನೂ ಬಂದಿರುತ್ತೆ. ಹಾಗಾಗಿ ನಿಮಗೆ ಯಾವುದು ಅನುಕೂಲನೋ ಆ ಥರ ಮಾಡ್ಕೊಳ್ರಿ. ನಾವು ಸಂಕಲ್ಪಪೂರ್ವಕವಾಗಿ ಕಳಸವನ್ನು ಕೂಡಿಸ್ಬೇಕಾಗುತ್ತೆ. ಹಾಗಾಗಿ ಊಟ ಮಾಡಿಬಿಟ್ಟು ಕಳಸ ಸ್ಥಾಪನೆ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂತಹ ಪೂಜೆ ತುಂಬ ವಿಶೇಷ ಫಲವನ್ನು ಕೊಡುತ್ತೆ ಅಂತ ಹೇಳ್ತೀನಿ. ಇನ್ನು ಸಮಯ ಅನುಕೂಲ ನೋಡಿಕೊಂಡು ನೀವು ಮಾಡ್ಕೋಬೋದು. ಇನ್ನು ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಬೇಕಾಗತ್ತೆ. ಪ್ರತಿ ವರ್ಷವೂ ಕೇಳ್ತಾ ಇದ್ರಿ ಯಾವ ಸೀರೆ ಬಣ್ಣವನ್ನು ತಗೋಬೇಕು, ಯಾವ ಥರ ಸೀರೆ ತಗೋಬೇಕು ಅಂತ. ಸೀರೆಯನ್ನು ಉಡ್ಸೋದಕ್ಕೆ ಬೇಡ ಅಂತ ಹೇಳಲ್ಲ ನಾನು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ತುಂಬ ಡೆಕೋರೇಷನ್ಗಳನ್ನು ಮಾಡಿಸಿ ಈ ಲಕ್ಷ್ಮೀ ದೇವಿನ ಕೂಡ್ಸೋವಾಗ ಅದು ರೆಡಿ ಎಲ್ಲ ಸಿಗುತ್ತಲ್ಲ, ಕೈಗಳು, ಮುಖ ಮತ್ತು ಕಾಲು ಎಲ್ಲ ಸಿಗುತ್ತೆ ಈಗ ಅಂಗಡಿಗಳಲ್ಲಿ. ಅದನ್ನೆಲ್ಲ ತಂದು ಜಾಯಿಂಟ್ ಮಾಡಿ ಇಟ್ಬಿಟ್ಟು ಪೂಜೆ ಮಾಡಿ ಸೀರೆ ಎಲ್ಲ ಉಡಿಸಿ ತಿರ್ಗಾ ಅದನ್ನೆಲ್ಲ ಪಾರ್ಟ್ ಪಾರ್ಟಾಗಿ ತೆಗಿತಾರೆ. ಈಗ ನೀವು ಎಷ್ಟೇ ಅಲಂಕಾರವನ್ನು ಲಕ್ಷ್ಮೀ ದೇವಿಗೆ ಮಾಡಿರಿ, ಬೇಡ ಅಂತ ಹೇಳಲ್ಲ. ಕಳಸ ಅಂತ ಒಂದು ಮೇಯ್ನಾಗಿ ಕೂಡಿಸ್ಕೊಂಡು ಕಳಸಕ್ಕೇ ಪೂಜೆ ಮಾಡಬೇಕು. ಲಕ್ಷ್ಮೀ ದೇವಿಯನ್ನು ಆವಾಹನೆಯನ್ನು ಮಾಡಿಕೊಂಡು ಕಳಸದಲ್ಲಿ ಕಳಸಕ್ಕೆ ನೀವು ಹೇಗೆ ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಫಲವನ್ನು ಲಕ್ಷ್ಮೀದೇವಿ ಕೊಡ್ತಾಳೆ. ಹಾಗಾಗಿ ಡೆಕೋರೇಷನ್ ಎಷ್ಟು ಬೇಕಾದರೂ ಮಾಡ್ಕೋಬೋದು. ನೀವು ಸೈಡಲ್ಲಿ ಅಥವಾ ಮೇಲೆ ಎಲ್ಲಾದರೂ ಕೂಡಿಸ್ಕೊಂಡು ಆ ಥರ ಸೀರೆ ಉಡಿಸ್ಕೊಂಡು ಏನಾದರೂ ಮಾಡ್ಕೋಬೋದು. ಈಗ ನಮ್ಮ ವಿಷಯಕ್ಕೆ ಬಂದರೆ ನಮ್ಮ ಮನೆಗಳಲ್ಲಿ ಆ ಥರ ಯಾವುದೇ ಸೀರೆ ಉಡಿಸುವ ಪದ್ಧತಿ ಆ ಥರ ಏನೂ ಇಲ್ಲ. ಯಾಕಂದರೆ ಮಡಿಗಳಿಗೆ ಬರೋದಿಲ್ಲ ಅಂತ ತುಂಬ ಮನೆಗಳಲ್ಲಿ ಆ ಥರ ಮಾಡೋದಿಲ್ಲ. ನಾವೇನಿದ್ರೂ ಕಳಸ ಕೂಡಿಸ್ಕೊಂಡು ಕಳಸದಲ್ಲಿನೇ ಲಕ್ಷ್ಮೀದೇವಿಯ ಆವಾಹನೆ ಮಾಡಿಕೊಂಡು ಪೂಜೆಯನ್ನು ಮಾಡೋದು ಇದು ಪದ್ಧತಿ. ಈಗೆಲ್ಲರೂ ಇಂಥದ್ದೇ ಕಲರ್ ಸೀರೆ ತಗೋಬೇಕು, ಇದನ್ನೇ ಉಡಿಸ್ಬೇಕು ಅಂತೆಲ್ಲ ತುಂಬ ಜನ ಹೇಳ್ತಾ ಇರ್ತಾರೆ. ಆ ಥರದ್ದು ಯಾವುದೇ ಪದ್ಧತಿಗಳು ಇಲ್ಲ ಸ್ನೇಹಿತರೆ. ಇದೇ ಕಲರ್ ಸೀರೆ ತಗೋಬೇಕು, ಇದನ್ನೇ ಉಡಿಸ್ಬೇಕು, ಸೀರೆ ಉಡಿಸಿದ್ರೇ ಲಕ್ಷ್ಮೀದೇವಿ ಬರ್ತಾಳೆ ಅಂತ ಯಾವುದೇ ನಿಯಮ ಇಲ್ಲ, ಪದ್ಧತಿನೂ ಇಲ್ಲ. ಇದೆಲ್ಲ ನಾವು ನಾವುಗಳು ಮಾಡ್ಕೊಂಡಿರೋದಷ್ಟೇ, ಯಾರೂ ತಪ್ಪು ತಿಳಿಬೇಡ್ರಿ, ಇದ್ದಿದ್ದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲ ನಾವು ಸೀರೆ ಉಡಿಸ್ತೀವಿ, ಮುಂಚೆಯಿಂದನೂ ಉಡಿಸ್ತಾ ಬಂದಿದ್ದೀವಿ ಅಂತಂದರೆ ಕೆಲವೊಂದು ಬಣ್ಣಗಳನ್ನು ಹೇಳ್ತೀನಿ, ತಂದ್ಕೊಂಡು ಉಡಿಸ್ರಿ. ಆದರೆ ಕಳಸ ಸ್ಥಾಪನೆ ಅಂತ ಪ್ರತ್ಯೇಕವಾಗಿ ಒಂದು ಮಾಡಿಕೊಳ್ಳ್ರಿ. ನೀವು ಆಮೇಲೆ ಬಿಂದಿಗೆಯನ್ನಿಟ್ಟು ಅದೇನೇನೋ ಕಟ್ಟಿಗೆ ಎಲ್ಲ ಕಟ್ಟಿಬಿಟ್ಟು ದಾರದಲ್ಲಿ ಸೀರೆ ಉಡಿಸ್ತಾರಲ್ವ, ಎಲ್ಲ ಕಡೆ ತೋರಿಸ್ತಾ ಇರ್ತಾರೆ, ವೀಡಿಯೋಗಳನ್ನೂ ಹಾಕ್ತಾ ಇರ್ತಾರೆ ಸೀರೆ ಹೇಗೆ ಉಡ್ಸೋದು ವರಮಹಾಲಕ್ಷ್ಮಿಗೆ ಅಂತ. ಆ ಕಳಸಕ್ಕೆ ಮಾತ್ರ ದಯವಿಟ್ಟು ಪೂಜೆಯನ್ನು ಮಾಡಬೇಡ್ರಿ. ಈಗ ದಾರ ಕಟ್ಟಿ ಕೋಲು ಕಟ್ಬಿಟ್ಟು ಇನ್ನೇನೇನೋ ಮಾಡಿ ಅದನ್ನು ಇಟ್ಟು ಪೂಜೆಯನ್ನು ಮಾಡಬೇಡ್ರಿ ದಯವಿಟ್ಟು. ನೀವು ಆ ಥರ ಕೂಡಿಸ್ಕೊಳ್ಳೋದಿದ್ರೆ ಸಪ್ರೇಟಾಗಿ ಮೇಲೆ ಕೂಡಿಸ್ಕೊಳ್ರಿ, ಕೆಳಗಡೆ ನೀಟಾಗಿ ಒಂದು ಕಡೆ ಮಹಾಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅಲ್ಲೇ ನೀವು ಪೂಜೆಯನ್ನು ಮಾಡಬೇಕು, ಅದೇ ಕಳಸಕ್ಕೇ. ಈ ಬಾರಿನೂ ಸಹ ನಿಮಗೆ ತಿಳಿಸ್ಕೊಡ್ತೀನಂತೆ ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತಂದರೆ, ಪದ್ಧತಿ, ಆಚಾರ ವಿಚಾರ ಕೆಲವೊಂದು ಹೀಗೆ ಅಂತ ಇರುತ್ತೆ, ಶಾಸ್ತ್ರಗಳಲ್ಲೇ ತಿಳಿಸಿರ್ತಾರೆ, ಹಿರಿಯರು ಮಾಡ್ಕೊಂಡು ಬಂದಿರ್ತಾರೆ, ಅದನ್ನು ನಾವು ಅನುಸರಣೆ ಮಾಡಿಕೊಂಡು ಹೋಗಬೇಕು ಸ್ನೇಹಿತರೆ. ಸುಮ್ಮನೆ ಆಡಂಬರದ ಜೀವನ ಅಂತ ಹೇಳಿಬಿಟ್ಟು ಏನೇನೋ ಮಾಡೋದಲ್ಲ. ಪ್ಲಾಸ್ಟಿಕ್ ಐಟಮ್ಗಳನ್ನು ತಂದು ಇಡೋದು, ಅದನ್ನು ಕಟ್ಟೋದು ದಾರದಲ್ಲಿ, ಅಥವಾ ಕೈಕಾಲುಗಳನ್ನೆಲ್ಲ ತಂದು ಹಚ್ಚಿ ಮತ್ತೆ ಎಲ್ಲ ತೆಗೆದು ಕಿತ್ತಿ ಬೇರೆ ಬೇರೆ ಮಾಡೋದು, ಈ ಥರ ಎಲ್ಲ ಮಾಡಿದ್ರೆ ಅದರಿಂದ ನಮಗೆ ಒಳ್ಳೆಯದಾಗೋದು ಬದಲಾಗಿ ತೊಂದರೆಗಳೇ ತುಂಬ ಅನುಭವಿಸ್ಬೇಕಾಗುತ್ತೆ ವರ್ಷ ಇಡೀ. ಯಾಕೆ ನಮ್ಗೆ ಇಷ್ಟು ಕಷ್ಟ ಬರ್ತಾ ಇದೆ ಅಂತ ಗೊತ್ತಾಗೋದಿಲ್ಲ ನಮಗೆ. ಆ ಒಂದು ಸಂದರ್ಭದಲ್ಲಿ ಮಾಡಿಬಿಟ್ಟಿರ್ತೀವಿ, ಆಮೇಲೆ ಕಷ್ಟಗಳನ್ನು ಅನುಭವಿಸುವಾಗ ನಮಗೆ ಗೊತ್ತಾಗೋದಿಲ್ಲ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ, ಇಂಥ ತಪ್ಪುಗಳನ್ನು ಮಾಡಿರ್ತೀವಿ. ಹಾಗಾಗಿ ನಿಮಗೆ ಬೆಳ್ಳಿ ಕಳಸನೇ ಆಗಬೇಕು ಅಂತ ಏನಿಲ್ಲ, ನಿಮಗೆ ಏನು ದೇವರ ಶಕ್ತಿ ಕೊಟ್ಟಿದ್ದಾನೋ, ಎಷ್ಟಿದೆಯೋ ಮನೆಯಲ್ಲಿ ಅಷ್ಟರಲ್ಲೇ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಿಕೊಳ್ಳ್ರಿ. ಖಂಡಿತವಾಗಿ ವರವನ್ನು ಕೊಡಲಿಕ್ಕಂತಲೇ ಬರ್ತಾ ಇರ್ತಾಳೆ ವರಮಹಾಲಕ್ಷ್ಮಿ. ಹಾಗಾಗಿ ಖಂಡಿತವಾಗಿ ವರವನ್ನು ಕೊಟ್ಟೇ ಕೊಡ್ತಾಳೆ ಸ್ನೇಹಿತರೆ. ಹಿತ್ತಾಳೆ, ತಾಮ್ರ ಯಾವುದಿದೆಯೋ ಅದನ್ನೇ ಸ್ವಚ್ಛವಾಗಿ ಹುಣಸೆ ಹಣ್ಣು, ಪೀತಾಂಬ್ರಿ ಏನಾದರೂ ಹಾಕಿ ತೊಳೆದು ಪಳಪಳ ಅಂತ ಅದನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿರಿ ಸಾಕು. ಎಷ್ಟು ನಿಮಗೆ ಅದರಿಂದ ಶ್ರೇಯಸ್ಸಾಗುತ್ತೆ ಅಂತ ಖಂಡಿತವಾಗಿ ಹೇಳ್ತೀನಿ. ಹಿತ್ತಾಳೆ ಮುಖವಾಡ ಇದ್ರೂ ಪರವಾಗಿಲ್ಲ, ಲಕ್ಷ್ಮೀದೇವಿಗೆ ಇಟ್ಟು ಪೂಜೆಯನ್ನು ಮಾಡಿರಿ. ಖಂಡಿತ ನಿಮಗೆ ಮುಂದಿನ ವರ್ಷಕ್ಕೆ ಬೆಳ್ಳಿಯ ಮುಖವಾಡ ತಗೊಳ್ಳುವಷ್ಟು ಶಕ್ತಿಯನ್ನು ತಾಯಿ ನಿಮಗೆ ಕರುಣಿಸ್ಕೊಡ್ತಾಳೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಯಾಕಂದರೆ ತುಂಬ ಕಮೆಂಟ್ಸ್ ಬಂತು ನನಗೆ, ಯಾವ ಬಣ್ಣದ ಸೀರೆ ತೊಗೋಬೇಕು ವರಮಹಾಲಕ್ಷ್ಮಿಗೆ, ಬೇಗ ತಿಳಿಸಿ ಬೇಗ ತಿಳಿಸಿ ಅಂತ.
ನನಗೆ ಗೊತ್ತಿರೋ ಮಟ್ಟಿಗೆ ನಾನೆಲ್ಲೂ ನೋಡಿಲ್ಲ, ನಮ್ಮ ಕಡೆ ನಮ್ಮ ಮನೆಗಳಲ್ಲಿ ಎಲ್ಲೂ ನಾವು ಯಾರೂ ಸೀರೆಗಳನ್ನು ಉಡ್ಸೋದಿಲ್ಲ. ಈಗೆಲ್ಲ ಅದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲ ನನ್ನ ನಮಗೆ ಬೇಕೇ ಬೇಕು ಕಲರ್ಸು ಅಂದರೆ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಆದರೆ ಕಳಸವನ್ನು ಸಪ್ರೇಟಾಗಿ ಕೂಡಿಸ್ಕೊಂಡು ಮಣೆಯ ಮೇಲೆ ರಂಗವಲ್ಲಿಯನ್ನು ಹಾಕಿ ನೀವು ಕಳಸ ಕೂಡಿಸ್ಕೊಂಡು ಪೂಜೆ ಮಾಡೋದೇ ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಹಾಗಾಗಿ ವರಮಹಾಲಕ್ಷ್ಮಿ ಬೇಡಿದ ವರವನ್ನು ಕೊಡಲಿಕ್ಕೆ ಬರ್ತಾ ಇದ್ದಾಳೆ ಈ ಬಾರಿ. ತುಂಬ ವಿಶೇಷ ಯೋಗದಲ್ಲಿ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ನಿಮಗೆಷ್ಟು ಸಾಧ್ಯನೋ ಅಷ್ಟರಲ್ಲಿನೇ ಪೂಜೆಯನ್ನು ಮಾಡಿಕೊಳ್ಳ್ರಿ, ಅದೇ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಅವತ್ತಿನ ದಿನ ಮುತ್ತೈದೆಯರು ಲಕ್ಷಣವಾಗಿ ಎಣ್ಣೆ ಅರಿಶಿನ ಹಚ್ಕೊಂಡು ತಲೆಗೆ ಸ್ನಾನವನ್ನು ಮಾಡಿ ಲಕ್ಷಣವಾಗಿ ರೆಡಿಯಾಗಿ ಕೈ ತುಂಬ ಬಳೆ ಹಾಕ್ಕೊಂಡು ಒಳ್ಳೆ ಸೀರೆ ಉಟ್ಕೊಂಡು ಹೂ ಮುಡ್ಕೊಂಡು ಅಲಂಕಾರವಾಗಿ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ಯಾವ ಬಣ್ಣದ ಸೀರೆಯನ್ನು ತಗೋಬೇಕು ಅಂತಂದರೆ ತಿಳಿ ಹಸಿರು ಬಣ್ಣ, ಅಂದರೆ ಲೈಟ್ ಗ್ರೀನ್ ಅಂತ ಹೇಳ್ತೀವಲ್ಲ, ಡಾರ್ಕ್ ಅಲ್ಲ, ಸ್ವಲ್ಪ ಲೈಟ್ ಕಲರಲ್ಲಿರುತ್ತಲ್ಲ ಆ ಥರದ್ದು ತೊಗೊಳ್ರಿ. ಮತ್ತು ಕೆಂಪು ಬಾರ್ಡರ್ ಇದ್ದರೂ ಪರವಾಗಿಲ್ಲ, ತೊಗೋಬೋದು ನೀವು. ಇನ್ನು ಬಿಳಿ ಬಣ್ಣದ ಸೀರೆಯನ್ನು ತೊಗೋಬೋದು, ಅಥವಾ ಈ ಲೈಟ್ ಕಲರ್ ಬರುತ್ತಲ್ಲ ಹಾಲಿನ ಕೆನೆ, ಆ ಥರದ್ದು ಬಣ್ಣನೂ ತೊಗೋಬೋದು. ಹಾಫ್ ವೈಟ್ ಅಂತ ಹೇಳ್ತೀವಲ್ಲ ಆ ಥರದ ಬಣ್ಣದ ಸೀರೆನೂ ತೊಗೋಬೋದು. ಮತ್ತು ಪಿಂಕ್ ಕಲರ್ ಸೀರೆನ ತೊಗೋಬೋದು. ಡಾರ್ಕ್ ಪಿಂಕ್ ಅಲ್ಲ, ಲೈಟ್ ಪಿಂಕಲ್ಲಿ ಬರುತ್ತಲ್ಲ, ಈ ಕಮಲದ ಹೂವಿನ ಕಲರ್ ಅಂತ ಹೇಳ್ತೀವಲ್ಲ, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದದ್ದು ಕಮಲದ ಹೂವು. ತೊಗೊಂಡು ಬಂದು ಪೂಜೆಯನ್ನು ಮಾಡಿರಿ ಇಟ್ಬಿಟ್ಟು. ಆ ಥರ ಕಲರ್ ಇದ್ದರೆ ತೊಗೊಳ್ರಿ, ಲೈಟ್ ಪಿಂಕು ಅದೂ ಒಳ್ಳೆಯದೇನೆ. ಈ ಥರ ಕೆಲವೊಂದು ಬಣ್ಣಗಳ ಸೀರೆಯನ್ನು ತೊಗೋಬೋದು ಸ್ನೇಹಿತರೆ. ಇಷ್ಟು ಬಣ್ಣಗಳು ಹೇಳಿದ್ದೀನಿ, ನಿಮಗೆ ಅನುಕೂಲವಾದದ್ದು ತೊಗೊಂಡು ಉಡಿಸ್ರಿ. ಲಕ್ಷ್ಮೀದೇವಿಗೆ ಉಡಿಸಿರುವಂತಹ ಸೀರೆಯನ್ನು ನೀವೇ ಉಟ್ಕೋಬೇಕು. ಮತ್ತು ಅದನ್ನು ತೊಗೊಂಡು ಹೋಗಿ ಯಾವುದೇ ದೇವಸ್ಥಾನಕ್ಕಾಗಲಿ ಅಥವಾ ಉಡಿ ತುಂಬಲಿಕ್ಕಾಗಲಿ ಬರೋದಿಲ್ಲ. ಯಾರೋ ಒಬ್ಬರು ಕೇಳಿದರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತೊಗೊಂಡು ಹೋಗಿ ಬೇರೆ ದೇವಿ ದೇವಸ್ಥಾನಕ್ಕೆ ಉಡಿ ತುಂಬಲಿಕ್ಕೆ ಆ ಸೀರೆಯನ್ನು ತೊಗೊಂಡು ಹೋಗಬೇಡ್ರಿ. ಅದು ಒಮ್ಮೆ ಉಡ್ಸಿದ ಮೇಲೆ ನೀವೇ ಉಟ್ಕೋಬೇಕು. ಇದಿಷ್ಟು ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟೆ. ವರಮಹಾಲಕ್ಷ್ಮಿ ಯಾವಾಗ ಮಾಡ್ಕೋಬೇಕು ಏನು ಅಂತ. ಯಾರಿಗೆ ಎಂಟನೇ ತಾರೀಕು ಮಾಡಲಿಕ್ಕೆ ಆಗೋದಿಲ್ವೋ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿರಿ. ಏನಾದರೂ ದಿನಗಳು ಆ ಥರ ಇದ್ದರೆ ಟ್ಯಾಬ್ಲೆಟ್ ಹಾಕ್ಕೊಂಡು ಏನಾದರೂ ಮಾಡಿ ಮಾಡಿರಿ. ಯಾಕಂದರೆ ಒಳ್ಳೆಯ ಯೋಗದಲ್ಲಿ ಬಂದಿದೆ ಈ ಸಲ ವರಮಹಾಲಕ್ಷ್ಮಿ, ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಆಗೋದೇ ಇಲ್ಲ ನಮಗೆ, ಆಗಲೇ ಇಲ್ಲ ಏನು ಮಾಡೋದು ಅಂದರೆ ನಾಲ್ಕನೇ ಶುಕ್ರವಾರನೂ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಅವತ್ತೂ ಆಗಿಲ್ಲ ಅಂದರೆ ದಸರಾ ಹಬ್ಬದಲ್ಲಿ ಒಂದು ದಿನ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು.
ಇನ್ನು ಸಂಪತ್ತು ಶುಕ್ರವಾರ ಗೌರಿ ಇಪ್ಪತ್ತೈದನೇ ತಾರೀಕೆ ಶುರುವಾಗ್ತಾ ಇದೆ. ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಕೂಡುವಂತಹ ಗೌರಿ ಈ ಬಾರಿ ಐದು ಶುಕ್ರವಾರ ಬಂದಿದೆ ಅಂತ ಹೇಳಿದೆ ನಿಮಗೆ. ಇನ್ನು ಶ್ರಾವಣ ಶುಕ್ರವಾರದ ದಿನಗಳಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಲಕ್ಷ್ಮೀ ಪೂಜೆಯನ್ನು ನಿಮಗೆ ತೋರಿಸ್ಕೊಟ್ಟಿದ್ದೆ. ವಿಸರ್ಜನೆ ಯಾವಾಗ ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದಕ್ಕೆ ವಿಸರ್ಜನೆ ಅಂತ ಏನೂ ಇರೋದಿಲ್ಲ. ಶನಿವಾರದ ದಿವಸ ನೀವು ಮತ್ತೆ ಲಕ್ಷ್ಮೀ ದೇವಿಗೆ ದೀಪ ಧೂಪ ಎಲ್ಲವನ್ನು ಮಾಡಿ, ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡಿ, ಆರತಿಯನ್ನು ಮಾಡಿ ಕದಲ್ಸ್ಕೊಂಡು ಕಳಸವನ್ನು ಅದೇನು ಇಟ್ಟಿರ್ತೀರಲ್ವ ನೀವು, ಕಾಯಿನ್ಸ್ ಇಟ್ಟಿರ್ತೀರೋ ಅಥವಾ ನಾನು ತೋರಿಸಿರೋ ಹಾಗೆ ಅಕ್ಕಿಯಲ್ಲಿ ತುಂಬಿ ಪೂಜೆಯನ್ನು ಮಾಡಿರ್ತೀರೋ ಅದನ್ನು ತೆಕ್ಕೊಂಡ್ಬಿಟ್ಟು ಅದನ್ನು ಅಕ್ಕಿಯನ್ನು ಬಳಸ್ಕೊಳ್ಳೋದು. ಮತ್ತು ಮುಂದಿನ ಶುಕ್ರವಾರ ಬೇರೆ ಅಕ್ಕಿಯನ್ನು ಅಥವಾ ಅದೇ ಕಾಯಿನ್ಸನ್ನೇ ತೆಗೆದು ಮತ್ತೆ ಇಟ್ಟು ಮತ್ತೆ ಪೂಜೆ ಮಾಡೋದು ಅಷ್ಟೇ. ಕಾಯಿನ್ಸ್ ಇಟ್ಟಿದ್ರೆ ಆ ಕಾಯಿನ್ಸನ್ನು ತೆಗೆಯೋದು ಶನಿವಾರದ ದಿವಸ, ಮತ್ತು ಶುಕ್ರವಾರದ ದಿನ ಇಟ್ಟು ಮತ್ತೆ ಪೂಜೆ ಮಾಡೋದು. ಈ ಥರ ಮಾಡ್ಕೊಳ್ರಿ. ಒಂದು ತಿಂಗಳು ಹಾಗೆ ಕೂಡಿಸ್ಬೇಕಾ ಅಂತ ಕೇಳಿದ್ರಿ, ಹಾಗೆಲ್ಲ ಏನೂ ಇಲ್ಲ. ಶುಕ್ರವಾರ ಪೂಜೆ ಮಾಡೋದು, ನಾವು ಲಕ್ಷ್ಮೀ ಪೂಜೆ ಹೇಗೆ ಮಾಡ್ಕೊತೀವೋ ಅದೇ ಥರನೇ ಶನಿವಾರ ತೆಗೆದುಬಿಡೋದು, ಮತ್ತು ಮುಂದಿನ ಶುಕ್ರವಾರ ಇಟ್ಟು ಮತ್ತೆ ಪೂಜೆ ಮಾಡೋದು, ಈ ಥರ ಮಾಡ್ಕೋಬೇಕು.
ಇನ್ನು ಸಂಪತ್ತು ಶುಕ್ರವಾರ ಗೌರಿಯನ್ನು ಕೂಡಿಸೋರು ಮತ್ತು ವರಮಹಾಲಕ್ಷ್ಮಿ ಮಾಡೋ ದಿನ, ಈ ನಾನೇನು ಪೂಜೆ ಹೇಳ್ಕೊಟ್ಟಿದ್ನಲ್ಲ ಶುಕ್ರವಾರ, ಅದನ್ನು ಬಿಟ್ಟು ಇದೇ ಪೂಜೆಯನ್ನೇ ಮಾಡ್ಕೋಬೋದು. ಮಿಕ್ಕಿದ ಶುಕ್ರವಾರಗಳಲ್ಲಿ ಈಗ ಪ್ರ ಮೊದಲನೇ ಶುಕ್ರವಾರ ಕೆಲವೊಬ್ಬರು ಮನೆಗಳಲ್ಲಿ ಸಂಪತ್ತು ಗೌರಿ ಇರೋದಿಲ್ಲ, ಅಂಥವ್ರು ಮಾಡ್ಕೋಬೋದು. ಹೀಗೆ ನೀವು ಗೌರಿಯನ್ನು ಕೂಡಿಸೋ ದಿನ ಅಥವಾ ವರಮಹಾಲಕ್ಷ್ಮಿ ಮಾಡೋ ದಿನ ನಾನು ಹೇಳಿರೋ ಶುಕ್ರವಾರ ಪೂಜೆಯನ್ನು ಬಿಡ್ಬೋದು. ಎರಡನೇ ಶುಕ್ರವಾರ ಫ್ರೀ ಇರ್ತೀರಲ್ವ, ಅವತ್ತು ಮಾಡ್ಕೋಬೋದು. ಐದನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ ಈ ಥರ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ಕೋಬೋದು.
ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ತಿಳಿಸ್ಕೊಟ್ಟೆ. ಪೂಜಾ ಸಮಯ ಹಾಗೆ ಯಾವ ಬಣ್ಣದ ಸೀರೆಯನ್ನು ತಗೋಬೇಕು ಅಂತ ತಿಳಿಸಿದ್ದೀನಿ. ಎಲ್ಲರೂ ತಪ್ಪದೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡಿರಿ. ಪೂಜಾ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಂತೆ, ಇನ್ನೂ ಸಮಯ ಇದೆ, ಮುಂಚೆನೇ ತಿಳಿಸಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.